ಡಿಸೈನರ್ ಪ್ಯಾಟರ್ನಲ್ಲಿ ಲೆಹಂಗಾಸ್ಗಳು ಬೇಕಾಗಿದೆ ಹೆವಿ ಬ್ಲ್ಯಾಕ್ ಕಾನ್ಸೆಪ್ಟಲ್ಲಿ, ಆ ಥರ pattern, zircon work, all over blouse ವರ್ಕಲ್ಲಿ heavy pattern, designer concept, hand work ಆರ್ಟಿಕಲ್ಗಳು. Indo western ಕಲೆಕ್ಷನ್ನಲ್ಲಿ number 1 ಕಾನ್ಸೆಪ್ಟಲ್ಲಿ, all over India type ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿ ನಾನು ಕೊಟ್ಬಿಡ್ತೀನಿ. ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ಹ್ಯಾಂಡ್ ವರ್ಕಲ್ಲಿ designer pattern with heavy ಸರ್ಗ್ ಪ್ಯಾಟರ್ನಲ್ಲಿ Ajit Zone ಕೊಡ್ತಾರೆ. ಏನು ಪ್ಯಾಟರ್ನ್ಗಳು ನಿಮಗೆ ಹೋಲ್ಸೇಲ್ ಕಂಪ್ನಿಯವರು ಕೊಡ್ತಾರೆ, ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು ವೆರೈಟಿ, ಕಾನ್ಸೆಪ್ಟ್, ಡಿಸೈನ್ಸ್ಗಳು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit Zone Private ಲಿಮಿಟೆಡಿಂದ. Boutique taste, boutique article ಮತ್ತು ಯುನೀಕ್ ಅನ್ಕಾಮನ್ ಆರ್ಟಿಕಲ್, ಅನ್ಕಾಮನ್ ಡಿಸೈನ್ಸ್ಗಳು ಯಾರಿಗೆ ಬೈ ಮಾಡೋಕ್ಕೆ ಬೇಕಾಗಿದೆ, ಆರಾಮಾಗಿ ಅವರು ಅಜಿತ್ ಝೋನ್ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಈ ಥರ ಈ ಸಲ ಡ್ರ್ಯಾಪ್ ಪ್ಯಾಟರ್ನ್ ಮತ್ತು ಇಂಡೋ ವೆಸ್ಟರ್ನ್ ಕಲೆಕ್ಷನಲ್ಲಿ ಆ ಥರ ಡಿಸೈನರ್ ಮತ್ತು ಅನ್ಕಾಮನ್ ಯುನೀಕ್ ಆರ್ಟಿಕಲ್ಗಳು ನೀವು ಪ್ಯಾಟರ್ನ್ ನೋಡ್ತಾ ಇದ್ದೀರಾ, ಓನ್ಲಿ ಫಾರ್ ಕಟ್ ವರ್ಕ್ ಮತ್ತು designer pattern. Indo western collection ಮಾರ್ಕೆಟಲ್ಲಿ ಟ್ರೆಂಡೇಬಲ್ ಆರ್ಟಿಕಲಲ್ಲಿ ಕಾನ್ಸೆಪ್ಟ್ ನಡೀತಾ ಇದ್ದಾವೆ. ಯಾವುದು ಕಲೆಕ್ಷನ್ ನೀವು ಪರ್ಚೇಸ್ ಮಾಡ್ತೀರಾ ಇವತ್ತು ಅಜಿತ್ ಝೋನಲ್ಲಿ, shirt type, Koti type with jacket removable, ಆ ಥರ ಪ್ಯಾಟರ್ನ್ ಕೂಡ ನಿಮಗೆ ಅಜಿತ್ ಝೋನಲ್ಲಿ ಸಿಗುತ್ತೆ. Unique collection, unique fabric, pure chinon base ಮೇಲೆ ಆರ್ಟಿಕಲ್ಗಳು ಮತ್ತು ಒಂದು ಯುನಿಕ್ ಬೇರೆ ಡಿಸೈನ್, ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್ ಹೆವಿ ಡಿಮಾಂಡಲ್ಲಿ ಪ್ಲಾಜೋ ಅಲ್ಲಿ ಕಾನ್ಸೆಪ್ಟ್ ಮತ್ತು ಡಿಸೈನರ್ ಪ್ಯಾಟರ್ನ್ ಸೆಲ್ಲಿಂಗಲ್ಲಿ ನಡೀತಾ ಇದೆ. ಆ ಕಾನ್ಸೆಪ್ಟ್, ಆ ವೆರೈಟಿ, ಆ ಪ್ಯಾಟರ್ನ್, ಆ ಡಿಸೈನ್ಸ್ಗಳು ಸೇಲ್ ಮಾಡೋಕ್ಕೆ ಯಾರಿಗೆ ಕಾನ್ಸೆಪ್ಟ್ ಬೇಕಾಗಿದೆ, ಅವರು ಆರಾಮಾಗಿ ಅಜಿತ್ ಝೋನ್ ಬಂದು ಪರ್ಚೇಸ್ ಮಾಡಿ ಬರ್ತಾರೆ. ಅವ್ರಿಗೆ ಇಲ್ಲಾಂದರೆ ಡಿಸೈನರ್ ಪ್ಯಾಟರ್ನಲ್ಲಿ ಲೆಹಂಗಾಸ್ಗಳು ಬೇಕಾಗಿದೆ ಹೆವಿ ಬ್ಲ್ಯಾಕ್ ಕಾನ್ಸೆಪ್ಟಲ್ಲಿ, ಆ ಥರ pattern, zircon work, all over blouse ವರ್ಕಲ್ಲಿ heavy pattern, designer concept, hand work ಆರ್ಟಿಕಲ್ಗಳು, hand work ಪ್ರಾಜೆಕ್ಟಲ್ಲಿ concept wise ಆರ್ಟಿಕಲ್ಗಳು, ಆ ಥರ heavy designer pattern, heavy designer concept ನಿಮಗೆ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ. ಮಲ್ಟಿಪಲ್ ಆರ್ಟಿಕಲ್ಗಳು ನಾನು ಶೋ ಮಾಡ್ತಾಯಿದ್ದೀನಿ, ಬಟ್ ಸ್ಯಾಂಪ್ಲಿಂಗ್ ಶೋ ಮಾಡ್ತಾಯಿದ್ದೀನಿ. ಸ್ಯಾಂಪ್ಲಿಂಗಲ್ಲಿ ನೀವು ನೋಡ್ಬೋದು ಅಷ್ಟೊಂದು ವೆರೈಟಿ ಇದ್ದಾವೆ. ಅಜಿತ್ ಝೋನ್ದು ಕೆಪಾಸಿಟಿ ಎಷ್ಟು ಇರ್ತಾರೆ, ಪ್ಯಾಟರ್ನ್ ಎಷ್ಟು ಇರ್ತಾರೆ, ಎಷ್ಟು ಕಾನ್ಸೆಪ್ಟ್, ಎಷ್ಟು ವೆರೈಟಿ, ಎಷ್ಟು ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಇಂಡೋ ವೆಸ್ಟರ್ನ್ ಕಲೆಕ್ಷನ್ನಲ್ಲಿ ನಂಬರ್ 1 ಕಾನ್ಸೆಪ್ಟಲ್ಲಿ, ಆಲ್ ಓವರ್ ಇಂಡಿಯಾ ಟೈಪ್ ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿ ನಾನು ಕೊಟ್ಬಿಡ್ತೀನಿ. ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ಹ್ಯಾಂಡ್ ವರ್ಕಲ್ಲಿ designer pattern with heavy ಸರ್ಗ್ ಪ್ಯಾಟರ್ನಲ್ಲಿ, ಆ ಥರ ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಪ್ಯಾಟರ್ನ್, ಡಿಸೈನ್ಸ್, ಕಾನ್ಸೆಪ್ಟ್ ಯುನಿಕ್ಕಿಂದ ಯುನಿಕ್, ಯುನಿಕ್ಕಿಂದ ಯುನಿಕ್ ವೆರೈಟಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ.
ಡ್ರೆಪ್ ಟೈಪ್ ಸಾರೀಸ್ಗಳು, ಡ್ರೆಪ್ ಟೈಪ್ ಪ್ಲಾಜೋಗಳು, ಡ್ರೆಪ್ ಟೈಪ್ ಹ್ಯಾಂಡ್ ವರ್ಕಲ್ಲಿ ಡಿಸೈನರ್ ಬ್ಲೌಸ್ಗಳು, ಅದು ಎಲ್ಲ ವೆರೈಟಿ ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ Ajit Zone. ಯಾಕೆ ಆ ಥರ ಅನ್ಕಾಮನ್ ಆರ್ಟಿಕಲ್ಗಳು, ಅನ್ಕಾಮನ್ ಡಿಸೈನ್ಸ್ಗಳು ಓನ್ಲಿ ಫಾರ್ ಡಿಸೈನರ್ ಕಾನ್ಸೆಪ್ಟಲ್ಲಿ Ajit Zoneಲ್ಲಿ ನಿಮಗೆ ಬೈ ಮಾಡೋಕ್ಕೆ ಸಿಗುತ್ತೆ. ವೆರೈಟಿ ಕಾನ್ಸೆಪ್ಟ್ ಹೆವಿ ಡಿಮಾಂಡಿಂದ ಇದ್ದಾವೆ. ಕಾನ್ಸೆಪ್ಟ್ ನೋಡ್ತೀರಾ, ನಾನು ಏನು ಫಸ್ಟ್ ಡಮ್ಮಿಯಲ್ಲಿ ನಿಮಗೆ ಶೋ ಮಾಡಿದ್ದೀನಿ ಅದೇ ಆರ್ಟಿಕಲ್ಗಳು ಶೋ ಮಾಡ್ತಾಯಿದ್ದೀನಿ ನಿಮಗೆ, ಅದೇ ವೆರೈಟಿಗಳು ಶೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಿಮಗೆ ಪೀಸಿಂದ ಲುಕಿಂಗ್ ಮತ್ತು ಡಿಸೈನರ್ ಬ್ಲೌಸಿಂದ ಲುಕಿಂಗ್ ಆ ಥರ ವೆರೈಟಿ ಆಲ್ ಓವರ್ ಕಟ್ ವರ್ಕಲ್ಲಿ ಡಿಸೈನರ್ ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ. ಹೆವಿ ಸ್ಲೀವ್ಸಲ್ಲಿ ಡಿಮ್ಯಾಂಡಿಂಗ್ ಕಾನ್ಸೆಪ್ಟ್ ಡೈಮಂಡ್ ಮತ್ತು ಜರ್ಕನ್ ವರ್ಕಲ್ಲಿ ಆಲ್ ಓವರ್ ಪ್ಲಾಜೋ ಮತ್ತು ಆಲ್ ಓವರ್ ಕಾನ್ಸೆಪ್ಟಲ್ಲಿ ವರ್ಕ್ ಇದ್ದಾವೆ. Front back all over sleeves work ನಿಮಗೆ ಯಾವುದು ಕಾನ್ಸೆಪ್ಟಲ್ಲಿ ಕಾಣಿಸಲ್ಲ, ಆ ಥರ ವೆರೈಟಿಯಲ್ಲಿ ಸಿಗುತ್ತೆ. ಆ ಥರ ವೆರೈಟಿಯಲ್ಲಿ ಬೈ ಮಾಡೋಕ್ಕೆ ಬರಬೇಕು, ಆ ಥರ ಕಾನ್ಸೆಪ್ಟ್ ಎಲ್ಲಿ ಸಿಗುತ್ತೆ. ಅದು ವುಮನ್ಸ್ದು 100 ಪ್ರಾಡಕ್ಟ್. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ನೀವು, sari, suit, leggings, jeggings, kurti, palazzo, blouse, dupatta, all over ನಿಮಗೆ ಒಂದೇ ಜಾಗ ಒಂದೇ ಫ್ಯಾಕ್ಟ್ರಿಯಲ್ಲಿ ಅಷ್ಟೊಂದು ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಸಿಗ್ತಾ ಇದ್ದಾವೆ. ಮತ್ತು ಯಾಕೆ ನೀವು ಬೇರೆ ಜಾಗ ಹೋಗ್ತೀರಾ, ಯಾಕೆ ನೀವು ಮಾರ್ಕೆಟಲ್ಲಿ ಹೋಗ್ತೀರಾ? ಮಾರ್ಕೆಟಲ್ಲಿ ಸೂರತಲ್ಲಿ 1 ಲಕ್ಷ ಅಂಗಡಿಗಳು ಇದ್ದಾವೆ, ಅದರಿಂದ 10,000 ಮ್ಯಾನುಫ್ಯಾಕ್ಚರಿಂಗ್ ಇದ್ದಾವೆ. 80-80,000 ಪ್ಲಸ್ ರಿಟೇಲ್ ಅಂಗಡಿಯಿಂದ ನೀವು ಪರ್ಚೇಸ್ ಮಾಡ್ಕೊಂಡು ನಿಮ್ಮ ಮನೆಯಿಂದ ಇಲ್ಲಾಂದರೆ ನೀವು ಅಂಗಡಿ ಮಾಡ್ತೀರಾ, ಆ ಬಿಸ್ನೆಸ್ಗೆ ಹೆಂಗೆ ಡೆವಲಪ್ ಮಾಡೋಕ್ಕೆ ಆಗುತ್ತೆ. ಅದಕ್ಕೇ ಹೇಳ್ತೀನಿ, ಯಾರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ರಿಯಲ್ ಮ್ಯಾನುಫ್ಯಾಕ್ಚರಿಂದ ಜಾಯಿನ್ ಆಗ್ತೀರಾ ಅಂದರೆ ನಿಮಗೆ ಐಡಿಯಾ ಆಗುತ್ತೆ ಏನು ಪ್ಯಾಟರ್ನ್, ಏನು ಡಿಸೈನ್, ಏನು ವೆರೈಟಿಗಳು Ajit Zone ಕೊಡ್ತಾರೆ, ಏನು ಪ್ಯಾಟರ್ನ್ಗಳು ನಿಮಗೆ ಹೋಲ್ಸೇಲ್ ಕಂಪ್ನಿಯವರು ಕೊಡ್ತಾರೆ. ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ವೆರೈಟಿ, ಕಾನ್ಸೆಪ್ಟ್, ಡಿಸೈನ್ಸ್ಗಳು ಹೆವಿ ಡಿಮಾಂಡಿಂದ ನಡೀತಾ ಇದೆ. ಯಾವುದು ಪ್ಯಾಟರ್ನ್ ತಗೊಳ್ತೀರಾ Ajit Zoneಲ್ಲಿ ವೆರೈಟಿ ವೈಸ್ ಕಮ್ಮಿ ಇಲ್ಲ. ಅದರಲ್ಲಿ ನೀವು ನೋಡ್ತೀರಾ ಅಂದರೆ ಹೆವಿ ಡಿಮಾಂಡಿಂಗ್ ಪ್ಲಾಜೋ ಅಲ್ಲಿ ಕಾನ್ಸೆಪ್ಟ್, ವೆರೈಟಿ, ಡಿಸೈನ್ಸ್, ಕಾನ್ಸೆಪ್ಟ್. ಪ್ಲಾಜೋಯಿಂದ ನೀವು ನೋಡ್ತೀರಾ ಅಂದರೆ ಪ್ಲಾಜೋ ಅಲ್ಲಿ ಆಲ್ ಓವರ್ ಫುಲ್ ವರ್ಕಲ್ಲಿ, ಮೇಲೆ ಆಲ್ ಓವರ್ ಪ್ಯಾಟರ್ನಲ್ಲಿ, ಆಲ್ ಓವರ್ ಡಿಸೈನಲ್ಲಿ ಆ ಥರ ಕಾನ್ಸೆಪ್ಟ್, ಆ ಥರ ವೆರೈಟಿ ವೈಸ್ ಆರ್ಟಿಕಲ್ಗಳು ನಿಮಗೆ ಹೆವಿ ಪ್ರಾಡಕ್ಟಲ್ಲಿ ಸಿಗುತ್ತೆ. ಅಷ್ಟೊಂದು ವೆರೈಟಿ, ಅಷ್ಟೊಂದು ಡಿಸೈನ್ಸ್ ನಿಮಗೆ ಯಾವುದು ಫ್ಯಾಕ್ಟ್ರಿ ತೋರಿಸಲ್ಲ, ಬಟ್ Ajit Zone ತೋರಿಸ್ತಾರೆ. ಯಾಕೆ ಅಂದರೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಅವರು ಇದ್ದಾವೆ. ಆ ಥರ ವೆರೈಟಿ ನಿಮಗೆ ಅನ್ಕಾಮನ್ ಮತ್ತು ಡಿಸೈನರ್ ಪ್ಯಾಟರ್ನ್ ಪರ್ಚೇಸಿಂಗ್ಗೆ ಇದ್ದಾವೆ. ಆರಾಮಾಗಿ ನೀವು ಸೂರತ್ ಬನ್ನಿ, ಇಲ್ಲಾಂದರೆ ಆನ್ಲೈನ್ ಕಸ್ಟಮರಿಂದ ನೀವು ಪರ್ಚೇಸ್ ಮಾಡ್ಬೋದು. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.